ಮಲೆನಾಡಿನ ರಾಮಯ್ಯ ಎಂಬ ವ್ಯಕ್ತಿಯು ದುಡಿಮೆ ಮಾಡಲು ತನ್ನ ಹೊಲಕ್ಕೆ ಹೋಗುತ್ತಿದ್ದ. ದಿನವಿಡೀ ಕೆಲಸ ಮಾಡಿ ತನ್ನ ಕುಟುಂಬ ಸಾಕುವುದು ಅವನ ಹೊಣೆಯಾಗಿತ್ತು. ಅವನ ಹೊಲವು ತುಂಬಾ ದೂರವಿತ್ತು, ಏಕೆಂದರೆ ಅದು ಕಾಡು ಮಧ್ಯದಲ್ಲಿತ್ತು. ಅವನು ಬೆಳಗ್ಗೆ ಹೊರಟರೆ ಮಧ್ಯಾಹ್ನವಾಗುತ್ತಿತ್ತು ಅವನು ಹೊಲಕ್ಕೆ ತಲುಪಲು. ದಿನವಿಡೀ ಕೆಲಸ ಮಾಡುವುದು ರಾಮಪ್ಪನಿಗೆ ಅನಿವಾರ್ಯವಾಗಿತ್ತು. ಅವನು ತುಂಬಾ ಕಡುಬಡವನಾಗಿರುವುದರಿಂದ ತುಂಬಾ ಕೆಲಸವನ್ನು ಮಾಡಲು ಅವನಿಗೆ ಯಾರೂ ಇರಲಿಲ್ಲ. ಸಂಜೆಯಾದಂತೆ ರಾಮಪ್ಪ ತನ್ನ ಹಸುಗಳನ್ನು ಎಳೆದುಕೊಂಡು ಊರಿಗೆ ಹೋಗುತ್ತಿದ್ದ. ಸೌಮ್ಯ, ಭಾನು ಇವರು ರಾಮಪ್ಪನ ಮಕ್ಕಳಾಗಿದ್ದರು. ದೂರದ ಶಾಲೆಗೆ ಇವರು ನಡೆದುಕೊಂಡು ಹೋಗುವುದು ಅನಿವಾರ್ಯವಾಗಿತ್ತು. ತನ್ನ ಶಾಲೆಯನ್ನು ಮುಗಿಸಿಕೊಂಡು ಅಕ್ಕ ತಮ್ಮನು ತಮ್ಮ ಊರಿಗೆ ಹೋಗುತ್ತಿದ್ದರು. ಸಂಜೆ ಶಾಲೆ ಮುಗಿಸಿಕೊಂಡು ತನ್ನ ಮನೆಗೆ ಇಬ್ಬರೂ ಕೂಡ ಹೋಗುತ್ತಿದ್ದರು. ತನ್ನ ಮಗಳು ಹಾಸಿಗೆಯ ಮೇಲೆ ಮಲಗಿರುವುದನ್ನು ಕಂಡು ರಾಮಪ್ಪನು ತನ್ನ ಹೆಂಡತಿಯಲ್ಲಿ ಹೇಳಿದನು, ನನ್ನ ಮಗಳಿಗೆ ಏನಾಯಿತು ಎಂದು ಕೇಳಿದನು. ಜಯಮ್ಮಳು ತನ್ನ ಮಗಳಿಗೆ ಏನಾಗಿದೆ ಎಂಬುದು ರಾಮಯ್ಯನಿಗೆ ತಿಳಿಸಿದಳು. ಒಂದು ವಾರದಿಂದ ಅವಳಿಗೆ ಹುಷಾರಿಲ್ಲ, ಆದರೂ ಕೂಡ ಶಾಲೆಗೆ ಹೋಗುವುದು ಅವಳಿಗೆ ಹೇಗೆ ಆಗುತ್ತಿದೆಯೋ ನನಗೂ ಗೊತ್ತಿಲ್ಲ. ರಾಮಪ್ಪನು ತನ್ನ ಮನೆದೇವರಿಗೆ ಹೋಗಬೇಕೆನಿಸಿತು. ಅವನು ಸಿದ್ಧವಾದನು. ತನ್ನ ಮಕ್ಕಳಿಗೆ ಎಲ್ಲ ವಿಷಯವನ್ನು ಹೇಳಿ ಊರಿಂದ ಹೊರಟನು. ರಾಮಪ್ಪನು ಮನೆದೇವರಾದ ಶಿವನ ಗುಡಿಗೆ ಬಂದನು. ಬಂದ ಕೂಡಲೇ ತನ್ನ ಕಷ್ಟವನ್ನು ಹೇಳಿಕೊಳ್ಳಲು ಕುಳಿತುಕೊಂಡು ತನ್ನ ಮಗಳಿಗೆ ಆದಂತಹ ಎಲ್ಲ ವಿಷಯಗಳನ್ನು ಹೇಳಿದನು. ಇದನ್ನು ಹೇಳುತ್ತಾ ಹೇಳುತ್ತಾ ಧ್ಯಾನದಲ್ಲಿ ಮುಳುಗಿದನು. ದೇವರ ಕಾರ್ಯವನ್ನು ಮುಗಿಸಿದ ರಾಮಯ್ಯನು ತನ್ನ ಊರಿಗೆ ಹೊರಟನು. ಹೋಗುವಾಗ ತನಗೆ ಆದಂತಹ ಎಲ್ಲ ಅನುಭವವನ್ನು ಊರಿನ ಜನರಿಗೆ ಹೇಳಿದನು. ತನ್ನ ಮಗಳನ್ನು ವಿಚಾರಿಸಲು ಮನೆಗೆ ಬಂದನು. ಬಂದಿದ ಕೂಡಲೇ ತನ್ನ ಹೆಂಡತಿಯ ಮುಖ ನೋಡಿ ತುಂಬಾ ಸಂತೋಷಪಟ್ಟನು. ಏಕೆಂದರೆ ತನ್ನ ಮಗಳು ಹುಷಾರಾಗಿದ್ದಳು. ಹೆಂಡತಿಯು ತನ್ನ ಗಂಡನಿಗೆ ಹೀಗೆ ಹೇಳಿದಳು, ನೀವು ಹೋಗಿದ ಕೂಡಲೇ ತನ್ನ ಮಗಳು ಹುಷಾರಾಗಿದ್ದಳು ಎಂದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.